ಆಕ್ಟಿವ್ ಆಗಿರೋದಂದ್ರೆ ಹಿಂಗ್ ಅನ್ಬಿಟ್ರೆ ಆಕ್ಟಿವ್ ಆಗಿದ್ದಂಗೆ ಫ್ರೆಂಡ್ಸ್ ನಾವು.
ರಾತ್ರಿ ಎಲ್ಲ ಕನ್ಸ್ ಕಾಣ್ತಾಳೆ, ರಾತ್ರಿ ನಿದ್ದೆ ಮಾಡಲ್ಲ ಅಂತಾನೆ. ಎಲ್ಲಿಗೆ ಮಲಗಿ ನನ್ನ ತೋರಿಸ್ತಾಳೆ ಇದನ್ನ.
ಇದು ಸೆಲ್ಫಿ ಸ್ಟಿಕ್ ಅನ್ನೋದು ಗೊತ್ತಾಗ್ಲಿಲ್ಲ ನನ್ನ ತಲೆಗೆ ಇಷ್ಟು ವರ್ಷ. ಯಾಕಂದ್ರೆ ಅವ್ರಿಗೆ ಈಗೋ ಅಡ್ಡ ಬತ್ತೈತೆ. ಹ್ಯಾಂಡಿಕ್ಯಾಪ್ಸ್ ಆಗಿ ಹುಟ್ಟೋರೆಲ್ಲ ದೇವ್ರ ಮಕ್ಳು ಅನ್ಕೊಳ್ತೀನಿ. ಅವ್ರ
ಟವರ್ ಫಿಕ್ಸ್ ಮಾಡ್ಕೋ.
ನಮ್ಮ ನೀರು ನಮ್ಮ ಹಕ್ಕು. ಅದೇ ಫ್ರೆಂಡ್ಗಳೆಲ್ಲ ಕರ್ಕೊಂಡ್ಬಂದು ಗಿಡದ ಮೇಲೆ ಜಂಪಿಂಗ್. ಫೋನ್ ಮಾಡ್ಬಿಟ್ಟು ತಲೆ ಸುತ್ತಬಿಡು, ಬರ್ತೀನಿ. ಮನೆಗೆ ಬಂದು ಮಜ್ಜಿಗೆ ಕುಡ್ಕೊಂಡು ಮಲ್ಕೋಬೇಕು.
ಅನ್ಕೊಂಡು
ಟೀಚಿಂಗ್ ಥ್ರೆಡ್ ಇದೆಯಲ್ಲ, ಅದು ಯಾಕೆ ಅಂತ ಅಷ್ಟೇ. ಬೆಳಗ್ಗೆಯಿಂದ ಬೈಸ್ಕೊತಾ ಇದ್ದೆ ಟಾಮು. ಸಕ್ಕತ್ತಾಗಿರ್ತೈತಿ ಇದು ನನ್ನ ಫೇವ್ರೇಟು. ಎಷ್ಟು ದುರಂಕಾರ ನೋಡಿ ಫ್ರೆಂಡ್ಸ್. ತಗೊಳ ನಿಂದೆ ಬಾಲ ಕುದುರೆ ಜುಟ್ಟು. ನಮ್ಮ ಫ್ರೆಂಡ್ಸ್ ಮುಂದೆ ಲೈಟಾಗಿ ತಿನ್ಬಿಟ್ಟು ಆಮೇಲೆ ಸ್ಟ್ರಾಂಗ್ ಆಗಿ ತಿಂತೀನಿ.
ಎರಡು ಬಾಕಿ.
ಬಾಕ್ಸಲ್ಲಿ ಮೆತ್ಕೊಂಡಿರೋ ಕ್ರೀಮ್ ನನಗೆ ಬೇಕು, ಇವಾಗ ಹೇಳ್ತಾ ಇದ್ದೀನಿ. ಬಾಹುಬಲಿ ಥರ ಹೆಗಲ್ ಮೇಲೆ ಎತ್ತಿಕೊಪಿ. ನನಗೆ ಈ ಗೌನ್ ಅವಾಗ ಸಖತ್ ಇಷ್ಟ ಆಗ್ತಾಯಿತ್ತು. ಆಲ್ರೆಡಿ ಬ್ಲಾಕ್ ನಾವು, ಅದರಲ್ಲೇ ಕತ್ಲೆಗೆ ಹೋಗ್ತೀಯಾ? Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. Good morning Shivakumar.
Good morning.
ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆ ಹಸಿ ಅಂತೈತೆ, ಅದಕ್ಕೆ ನಾವು ಇವತ್ತು raagiganji ಮಾಡ್ಕೊಡೋಣ ಅಂತಿದ್ದೀನಿ. raagiganji ಯಾಕೆ ಮಾಡ್ತಿದ್ದೀನಿ ಅಂದ್ರೆ, ನಿನ್ನೆ ಮೊಸರು ತಂದೈತಲ್ಲ, ಅದಕ್ಕೆ ಮೊಸರಾಕಿ raagiganji ಅಂದ್ರೆ ನನ್ನ ಫೇವ್ರೆಟ್ ಫ್ರೆಂಡ್ಸ್. ಆದರೆ ಶಿವ ತರಲ್ಲ ಸರಿಯಾಗಿ ಮೊಸರನ್ನ, ಅದಕ್ಕೋಸ್ಕರ ಇವತ್ತು raagiganji ಮೊಸರು ಮಾಡೋಣ. ಇವತ್ತು ಸೋಮವಾರ ಪೂಜೆ ದಿನ. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ನಮ್ಮದು ಮ್ಯಾರೇಜ್ ಸ್ಟೋರಿ ತುಂಬ ಜನ ಕೇಳ್ತಿದ್ದೀರಾ, ಈ ವೀಕಲ್ಲೇ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ರಿಂಗ್ ಲೈಟು ಫ್ರೆಂಡ್ಸ್, ಇದು ಅತಿ ಅನ್ಸ್ಬೋದು. ನನಗೇನಾಯ್ತಂದ್ರೆ ಇದು ರಾತ್ರಿ ಇದೆಲ್ಲ ವೀಡಿಯೋ ಎಲ್ಲ ಮಾಡ್ದಲ್ಲ, ಅಯ್ಯಪ್ಪ ಆ ಬ್ಯಾಕ್ಗ್ರೌಂಡ್ ನೋಡೋದೇ ಬೇಡ ನೀವು, ಭಯಂಕರ ಆಗೈತೆ. ಅದು ಕನ್ಸಲ್ಲೆಲ್ಲ ಬರ್ತೈತೆ ನನ್ಗೆ ರಿಂಗ್ ಲೈಟು. ರಾತ್ರಿ 1 ಗಂಟೆವರೆಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಮಲ್ಕೊಂಡ, ಹಂಗೆ 2 ಗಂಟೆಗೆ ಕನ್ಸು ಬರ್ತೈತೆ ಈ ಥರ ಗಿಫ್ಟ್ ಬಂದಿರೋದು. ಆಮೇಲೆ ಏನು ಅಂತ ನನ್ನ ಕನ್ಸೇ ಬಿಡು ಅಂತ ಅನ್ಕೊಂಡೆ. ಆಮೇಲೆ ಸಡನ್ ನೆನಪಾಯ್ತು ವಿಡಿಯೋ ಮಾಡಿದ್ದೆಲ್ಲ, ಎದ್ದು ಸಡನ್ ಆಗಿ ನೋಡ್ತಾ ಇದ್ದೀನಿ. ರಾತ್ರಿ 2-3 ಸಲ ಎದ್ದು ಎದ್ದು ನೋಡಿದ್ದೀನಿ, ಇದು ನಿಜಾನ ನಿಜಾನ ಅಂತ. ಅಷ್ಟು ಇಷ್ಟ ಆಯ್ತು ಈ ಗಿಫ್ಟು. ಆ ಗಿಫ್ಟ್ ಕಳ್ಸಿರೋದು ಯಾರು ಅಂತ ನಾನು ಶೇರ್ ಮಾಡ್ಕೊಳ್ತಾ ಇದ್ದೆ. ಅವರೇ ಹೇಳಿದ್ರು ನನ್ನ ಹೆಸರು ಹೇಳ್ಬೇಡ ಅಂತ, ಅದಕ್ಕೋಸ್ಕರ ಅಷ್ಟೇ ಹೇಳ್ಕೊಳ್ತಾ ಇಲ್ಲ. ಇನ್ನೊಂದ್ಸಲ thank you ಅಕ್ಕ, ನಂಗೆ ಫುಲ್ ಖುಷಿ ಆಯಿತು. ನಿನ್ನೆ ಚಿಕನ್ ಸಾಂಬಾರು ಕುದಿಸಿಡ್ತಾ ಇದ್ದೀನಿ, ಇವತ್ತು ಸೋಮವಾರ ತಿನ್ನಂಗಿಲ್ಲ. ಅದನ್ನು ಕುದಿಸಿಟ್ಟು ಶಿವಾಗೆ ನಾಳೆ ಕೊಡ್ತೀನಿ, ತಿನ್ಕೊಳ್ತೈತೆ. ಈಗ ರಾಗಿ ಗಂಜಿಯಿಂದ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಶಿವಕುಮಾರ್, ನೀವು ಸ್ವಲ್ಪ ಆಕ್ಟಿವ್ ಆಗಿರಿ. ಆಕ್ಟಿವ್ ಆಗಿರೋದಂದ್ರೆ ಹಿಂಗೆ ಅನ್ಬಿಟ್ರೆ ಆಕ್ಟಿವ್ ಆಗಿದ್ದಂಗೆ ಫ್ರೆಂಡ್ಸ್ ನಾವು.
ಊಟ ಕೊಟ್ರೆ ಊಟ
ಫುಲ್ ಕಾಣಿಸ್ತೀವಿ.
ಹಿಡಿಕೆ ಆಗಲ್ತಲ್ಲ ಹೆಂಗ್ಲ. ಆ ಹುಡುಗಿ ತಕೊಳ್ಬಿಡ್ದೆ ತಕೋ ಅಂತ. ಏನೋ ರಾತ್ರಿ ಎಲ್ಲ ಕನ್ಸ್ ಕಾಣ್ತಾಳೆ, ರಾತ್ರಿ ನಿದ್ದೆ ಮಾಡಲ್ಲ ಅಂತಾನೆ.
ಫೋನ್ ಮಾಡ್ಕೊಡ್ತೀನಿ ಹೇಳು, ನಿಮ್ ಗಿಫ್ಟ್ ವಾಪಸ್ ತಗೊಳ್ರಿ ಅಂತ. ನೋಡಿ ಫ್ರೆಂಡ್ಸ್, ರಾತ್ರೆಲ್ಲ ನಿದ್ದೆ ಮಾಡ್ಲಿಲ್ಲ ಅಂತ ಹೇಳ್ತೈತೆ, ಅಷ್ಟು ಖುಷಿ ಆಗ್ತೈತೆ ಫ್ರೆಂಡ್ಸ್.
ಕೇಳ
ಏನಂದ್ರೆ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನಾವು ಹೊಸ ಬಟ್ಟೆ ತಗೋಬೇಕಾದ್ರೆ ಮತ್ತೆ ಎಲ್ಲಾದ್ರೂ ಹೊರಗಡೆ ಮನೇಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ ತಕ್ಷಣ ರಾತ್ರಿ ಎಲ್ಲ ನಿದ್ದೆ ಬರ್ತಿರ್ಲಿಲ್ಲ. ಆತರ ನಿಮ್ಗೂ ಆಗ್ತೈತಾ? ಹಾ, ಗಂಜಿ ಚೆಲ್ತು. ಆ ಥರ ಆಗಿತ್ತು ಫ್ರೆಂಡ್ಸ್ ರಾತ್ರಿ ನನಗೆ ಫಸ್ಟ್ ಟೈಮ್. ಮತ್ತೆ ಮೊನ್ನೆ ನನ್ನ ಫ್ರೆಂಡು ಸೀರೆ ತಂದು ಕೊಟ್ರಲ್ಲ, ಅದು ಇದು ಲೈಫಲ್ಲಿ ದೊಡ್ಡ ಖುಷಿ ವಿಷಯ ನನಗೆ, ಸಖತ್ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಇದು ತಣ್ಣಗಾಗೈತೆ. ಈಗ ಮೊಸರು ಹಾಕೊಂಡು ತಣ್ಣಗಾದ್ಮೇಲೆ ಹಾಕ್ಬೇಕು, ಇಲ್ಲಾಂದ್ರೆ ಏನಾಗ್ತೈತೋ ಗೊತ್ತಿಲ್ಲ. ಅದೇ ಗಂಜಿಗೆ ಬಿಸಿ ಮೊಸರು ಹಾಕ್ಕೋಬೋದಾ ಗೊತ್ತಿಲ್ಲ, ಏನು ಹೇಳ್ತಿದ್ದೆ ನನಗೆ ಗೊತ್ತಿಲ್ಲ. ಸ್ವಲ್ಪ ಹಾಕ್ಕೊಳ್ತೀನಿ ಸಾಕು. ಸ್ವಲ್ಪ ಹಾಕ್ಕೊಂಡು ಇನ್ನು ಮಿಕ್ಕಿದ್ದು ಮಧ್ಯಾಹ್ನ ನೀರು ಮಜ್ಜಿಗೆ ಮಾಡ್ಕೋಬೋದು. ಈ ಥರ ಮಿಕ್ಸ್ ಮಾಡ್ಬೇಕು ಫ್ರೆಂಡ್ಸ್. ಈ ಸ್ಮೆಲ್ಲೇ ಇಷ್ಟ ನನಗೆ ಅಷ್ಟೇ. ಸೂಪರ್ ಗಂಜಿ ರೆಡಿ. ಟೇಸ್ಟಿ ಟೇಸ್ಟಿ ಗಂಜಿ ನಂಗೆ ಡೈಲಿ ಇಷ್ಟ ಫ್ರೆಂಡ್ಸ್ ಕುಡಿಯೋಕ್ಕೆ. ಶಿವ ಮೊಸರು ತರಲ್ಲ, ಮೊಸರಿಲ್ಲ ಅಂದರೆ ಮನಸ್ಸೇ ಬರಲ್ಲ ಗಂಜಿ ಕುಡಿಯೋಕ್ಕೆ. ಟೇಸ್ಟ್ ಚೆನ್ನಾಗಿರ್ತೈತೆ ಅಂತ. ವಾವ್, ಸೂಪರ್ ಐತೆ. ಗಂಡಪ್ಪ ಗಂಡಪ್ಪ ಅಂದ ಹೊಟ್ಟೆಸಿ ಹೊಟ್ಟೆಸಿ ಅಂತೀಯ, ಕುಡಿ ಬೇಗ ಅಡುಗೆ ಮಾಡ್ಬೇಕು ನಾನು. ಹೆಂಗೈತಪ್ಪೆ?
ಮಂದ ಕಲಿಸ್ಬೇಕು, ಚೆನ್ನಾಗಿದೆ. ಇವಾಗ ಎಲ್ಲಿಗೆ ಮಲಗಿ ನನ್ನ ತೋರಿಸ್ತಾಳೆ ಇದನ್ನ.
<laughs> ನೀನೇನೇ ಮಾಡ್ತಾ ಇದ್ರೆ ರೆಕಾರ್ಡ್ ಆಗ್ತೈತಿ ಇನ್ಮೇಲೆ. <laughs> ಇನ್ಮೇಲೆ ಡೀಸೆಂಟ್ ಆಗಿರು. ಅದೇ ಭಯ ಬಂದ್ಬಿಟ್ಟೆ ಫ್ರೆಂಡ್ಸ್ ಇವಾಗೆ, ನಾನು ಏನ್ ಮಾಡಿದ್ರು ಇನ್ಮೇಲೆ ಕಾಣಿಸ್ತೈತೆ ಅಂತ.
ಹೋಗಲ್ಲ, ಇಟ್ಟು ಇಡ್ಲಿ ಕಣ್ಣಲ್ಲಿ ಉರಿ ಚಿಕನ್.
ಚಿಕನ್ ಮಾತ್ರ ಬೇಕು ಅಂತೈತಿ, ಚೆನ್ನಾಗಿ ತಿನ್ಬಿಟ್ಟು ಕಣ್ಣೂರಿ ಹೊಟ್ಟೆ ಉರಿ ಅಂತಿದೆ. ನನಗೇನೂ ಆಗ್ಲಿಲ್ಲಪ್ಪ, I am strong women. ನಾನು ಇಷ್ಟು ದಿನ ಬಳಸ್ತಾ ಇದ್ದಿದ್ದು ಟ್ರೈಪಾಡ್ ಇದೆ, ಇದನ್ನ ಇದು ಸೆಲ್ಫಿ ಸ್ಟಿಕ್ ಅನ್ನೋದು ಗೊತ್ತಾಗ್ಲಿಲ್ಲ ನನ್ನ ತಲೆಗೆ ಇಷ್ಟು ವರ್ಷ ಇಷ್ಟು ದಿನ. ಇದನ್ನ ಹೆಂಗ್ ಮಾಡ್ತಿದ್ದೆ ಅಂದ್ರೆ, ಈ ಥರ ಐತೆ, ಈ ಥರ ಓಪನ್ ಮಾಡಿ ಇಲ್ಲಿ ಫೋನು ಇಟ್ಕೊಳ್ಳೋದು, ಈ ಥರ ಬೇಕಾದ್ರೆ ಇಟ್ಕೊಬೋದು. ರೀಲ್ಸ್ ಮಾಡ್ಬೇಕಾದ್ರೆ ಈ ಥರ ಫಿಕ್ಸ್ ಮಾಡ್ತಿದ್ದೆ. ನಾರ್ಮಲ್ ಈ ಥರ ಯೂಟ್ಯೂಬ್ ವಿಡಿಯೋ ಹಿಂಗೆ ಫಿಕ್ಸ್ ಮಾಡ್ತಿದ್ದೆ. ಇದು ಓಪನ್ ಮಾಡಿದ್ರೆ ಇಷ್ಟುದ್ದ ಬರುತ್ತೆ. ಇದು ಕೆಳಗಡೆ ಇರ್ಬೇಕಂದ್ರೆ ಈ ಥರ ಓಪನ್ ಮಾಡ್ಕೋಬೇಕು. ಇದು ಕೆಳಗಡೆ ಅಂದರೆ ಸಾಮಾನೆಲ್ಲ ಇದ್ರೆ ಕುತ್ಕೋತೈತೆ, ಈ ಥರ ಇದ್ರೆ ಈ ಥರ ಸೈಡಿಗೆ ಬೆಂಡ್ ಆಗೋದು. ಫೋನ್ ಏನಾರು ಇಟ್ಟರೆ ವೆಯ್ಟ್ಗೆ ಫುಲ್ ಬಿದ್ದೋಗೋ ಥರ ಆಗ್ತಿತ್ತು. ಅದಕ್ಕೊಂದು ತಲೆ ಕೆಡಿಸ್ಕೊಂಡು ಹಿಂಗೆ ಅಲ್ಲೊಂದು ಏನಾದರೂ ಒಂದು ತೂಕಕ್ಕೆ ಇಲ್ಲಿಟ್ಟು ಇಲ್ಲಿಟ್ಟು ಮೂರು ಮೂಲೆ ಮೂರಿಟ್ಟು ಯಪ್ಪ, ಇದು ಫಿಕ್ಸ್ ಮಾಡೋದೇ ಅರ್ಧ ಅವರ್ ಆಗ್ತಾಯಿತ್ತು. ನಾನು ಇಲ್ಲಿ ಅಡುಗೆ ಕುತ್ಕೊಂಡ್ಬೇಕಾದ್ರಾಗ್ಲಿ, ಆಚೆ ಏನಾದ್ರು ಬಾಗಿಲು ಗುಡ್ಸೋದು ಸಾರಿಸೋದಾಗ್ಲಿ ತಲೆನೋವು ಬಂದಿತ್ತು. ಆದರೆ ಇದು ಮಿಸ್ ಮಾಡ್ಕೊಳ್ಳಲ್ಲ ನಾನು, ಇದನ್ನ ಇಟ್ಕೋತೀನಿ. ಇದು ನನ್ಗೆ ಇಷ್ಟ ಆಯಿತು ಜಾಸ್ತಿ, ಶಿವ ತಂದು ಕೊಟ್ಟಿದ್ದು. ಈ ಥರ ಕ್ಲೋಸ್ ಮಾಡಿ ಎಲ್ಲಿ ಬೇಕಾದ್ರೆ ಎತ್ಕೋಬೋದು. ಹೊರಗಡೆ ವಿಡಿಯೋ ಮಾಡ್ಬೇಕಾದ್ರೆ ಬೆಸ್ಟ್ ಇದು ಅನ್ಕೊಳ್ತೀನಿ. ಫೋನ್ ಫಿಕ್ಸ್ ಮಾಡಿಬಿಟ್ಟು ಆರಾಮಾಗಿ ವಿಡಿಯೋ ಮಾಡ್ಕೊಂಡು ಬರ್ಬೋದು. ಇದು ಟ್ರೈಪಾಡ್ ಅಲ್ಲ, ಸೆಲ್ಫಿ ಸ್ಟಿಕ್ಕು. ಇದು 350 ರೂಪಾಯಿ ತಾನೇ ಪೇ?
600 ರೂಪಾಯಿ ಇಸ್ಕೊಂಡ.
600?
600 ಇಲ್ಲ ಬಿಡಿ, ಸುಳ್ಳು ಹೇಳ್ತಿದ್ದೀನಿ, 350 ಅನ್ಕೊಳ್ಳಿ ಫ್ರೆಂಡ್ಸ್.
ಅದೇ.
ಅವತ್ತು ನನ್ನ ನೆನಪೈತೆ, 600 ರೂಪಾಯಿ ಆಗಿದ್ರೆ ನಾನು ತರಿಸ್ತಾನೆ ಇರಲಿಲ್ಲ. 350 ಅವತ್ತು ಹೇಳಿದ್ ನೀನು. ಎಷ್ಟು ಬೆಂಡೆಕಾಯಿ ಮಾಡು ಅಂತೂ ಅದಕ್ಕೋಸ್ಕರ ಸಾಂಬಾರ್ ಪುಡಿ ಹಾಕಿ ಮಾಡ್ಕೊಳ್ತಾರಲ್ಲ ಫ್ರೆಂಡ್ಸ್, ಅದನ್ನ ನಾನು ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ ಈ ಚಾನಲಲ್ಲಿ. ಸಾಂಬಾರ್ ಪುಡಿ ಹಾಕಿ ಮಸಾಲೆ ರುಬ್ಬೆ ಮಾಡ್ಕೊಳ್ತೀನಿ. ಎಲ್ಲ ಅಡುಗೆಗೂ ಕೊತ್ತಂಬರಿ ಸೊಪ್ಪು ಹಾಕ್ತೀರಾ ನೀವು ಅಂತ ಕೇಳಿದ್ರಿ ಒಬ್ರು. ಇದ್ರೆ ಮನೇಲಿ ಹಾಕ್ತೀನಿ, ಇಲ್ಲಾಂದ್ರೆ ಹಾಕಲ್ಲ. ಆ ಥರ ಹಾಕ್ಲೇಬೇಕು ಅಂತ ಏನು ಹಾಕಲ್ಲ. ಇಲ್ಲ ನನಗೆ ಕೊತ್ತಂಬರಿ ಸೊಪ್ಪು ಬೇಕೇ ಬೇಕು ತಂದಿಲ್ಲ ಅಂದ್ರೆ ನಾನು ಅಡುಗೆ ಮಾಡಲ್ಲ ಅಂತ ಹೇಳೋ ಹೆಂಡ್ತಿ ಅಂತೂ ನಾನು ಮೊದಲೇ ಅಲ್ಲ. ಟೊಮೊಟೊ ಇಲ್ದೇನೆ ಅಡುಗೆ ಮಾಡ್ತೀನಿ, ಕೊತ್ತಂಬರಿ ಸೊಪ್ಪು ಇಲ್ಲದೆ ಅಡುಗೆ ಮಾಡಲ್ವಾ? ಆ ಥರ ಮಾತಾಡಪ್ಪಿ.
ಹ್ಞೂ, ಬೇಡ.
ನಾನೇನೋ ಒಂದು ಖುಷಿ ವಿಷಯ ಹಂಚ್ಕೊಳ್ತಾ ಇದ್ದೀನಿ, ಅದ್ರ ಜೊತೆ ಹಂಗಲ್ಲಮ್ಮ ಹಿಂಗೆ, ಹಿಂಗಲ್ಲಮ್ಮ ಹಂಗೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ, ಅಮ್ಮ ನಿಮ್ಮ ಅಮ್ಮನ.
ಯಾಕೆ ನಾನು ನಿಮ್ಮಮ್ಮ ಆಗ್ಬಾರ್ದ? ಯಾವ ಗಂಡ ಹೆಂಡ್ತಿನ ತನ್ನ ತಾಯಿ ಥರ ನೋಡ್ತಾನೋ ಅವನು ಜೀವನದಲ್ಲಿ ಉದ್ಧಾರ ಆಗ್ತಾನೆ. ಇದು ನಾನೇ ಕಂಡುಹಿಡ್ದಿರೋ ವಿಷಯ, ಪ್ರಪಂಚವೇ ತಿಳ್ಕೊಬೇಕಾಗಿರೋ ವಿಷಯ. ಆದರೆ ಇದನ್ನು ಕೆಲವ್ರು ಮಾತ್ರ ಫಾಲೋ ಮಾಡ್ತಾರೆ, ಎಲ್ಲರೂ ಫಾಲೋ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಈಗೋ ಅಡ್ಡ ಬತ್ತೈತೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಗಂಡು ಮಕ್ಳೆಲ್ಲ ವೀಡಿಯೋ ನೋಡ್ತಾರೆ, ಆಮೇಲೆ ಅವ್ರ ವೀಗೋ ಹೊರಟಾಗಿ, ವೀಗೋ ಅಲ್ಲ ಅವ್ರ ಈಗೋ ಹೊರಟಾಗಿ ವಿಡಿಯೋ ಎಂಡ್ ಮಾಡಿಬಿಟ್ರೆ ಕಷ್ಟ. ಎಂಥ ಸ್ವಾರ್ಥಿ ನಾನು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕೋಬೇಕಾಗಿತ್ತು, ಆದ್ರೆ ಬೇಡ ಫ್ರೆಂಡ್ಸ್, ಬೇಸಿಗೆಲಿ ಹಸಿಮೆಣ್ಸಿನ್ಕಾಯಿ ಸವಾಸನೆ ಬೇಡ ಅನ್ಸ್ತೈತೆ. ನಾನು ಚಿಕನ್ಗೆ ಹಾಕೊಂಡು ತಿನ್ಬಿಟ್ಟು ಇವಾಗ ಬೇಡ ಅನ್ಸ್ತೈತೆ, ಹಂಗಾಗಿ ಬೇಡ.
ಅಮ್ಮನ ಇಪ್ಪತ್ತು ಚೆನ್ನಾಗಿ ಮಾಡ್ತಾಳಲ್ಲಪ್ಪ ಅಮ್ಮ ಇಲ್ಲಿ.
ಪಾರು ತಾನೆ?
ಹ್ಞೂ.
ಪಾರು ಸೀರಿಯಲ್ ಹೀರೋಯಿನ್ ಅವ್ರ ಫ್ರೆಂಡ್, ಅವ್ರ ತಮ್ಮ ಹ್ಯಾಂಡಿಕ್ರಾಫ್ಟ್ ಎಲ್ಲ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ. ಶಿವಾಗ ಅದಕ್ಕೆ ಪಾರು ಅಂದ್ರೆ ಇಷ್ಟ, ನನಗೂ ಇಷ್ಟ. ಶ್ರೀಮಂತರ ಮನೇಲಿ ಹ್ಯಾಂಡಿಕ್ಯಾಪ್ಟ್ಸು ಹುಟ್ಟಿದ್ರೆ ಅವ್ರಿಗೇನೋ ದೊಡ್ಡ ವಿಷಯ ಅನ್ಸಲ್ಲ, ಅಂದ್ರೆ ಅವ್ರಿಗೆ ಬೇಜಾರಾಗ್ತೈತೆ, ಛೇ ನಮ್ಮ ಮಗ ಇಲ್ಲ ನಮ್ಮ ಮಗಳು ಹಿಂಗಾದ್ರಲ್ಲ ಅಂತ. ಬಡವ್ರ ಮನೇಲಿ ಹ್ಯಾಂಡಿಕ್ಯಾಪ್ಟ್ಸ್ ಹುಟ್ಟಿದ್ರೆ ಅದು ಜಾಸ್ತಿನೇ ಕಷ್ಟ ಆಗ್ತೈತೆ ಪಾಪ. ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸಕ್ ದುಡ್ಡಿರಲ್ಲ, ಅವ್ರು ನೋಡ್ಕೊಳಕ್ಕೆ ಒಬ್ರು ಇರ್ಲೇಬೇಕು, ಈ ಥರ ಎಲ್ಲ ಕಷ್ಟ ಆಗ್ತೈತೆ. ಏನ್ ಮಾಡೋಕ್ಕಾಗಲ್ಲ, ಹಣೆ ಬರಹ. ನಾನು ಅನ್ಕೊಳ್ತೀನಿ ಹ್ಯಾಂಡಿಕ್ಯಾಪ್ಟ್ಸ್ ಆಗಿ ಹುಟ್ಟೋರೆಲ್ಲ ದೇವ್ರ ಮಕ್ಳು ಅನ್ಕೊಳ್ತೀನಿ. ಅವ್ರು ನೋಡಿ ಬೇಕಾದ್ರೆ ಕೆಲವ್ರು ಮಾತ್ರ ಕೆಟ್ಟ ಗುಣಗಳು ಇಟ್ಕೊಂಡಿರ್ತಾರೆ, ಒಬ್ರಿಗೆ ಮೋಸ ಮಾಡೋದು ಅದು ಇದು ಹ್ಯಾಂಡಿಕ್ಯಾಪ್ಟ್ಸು. ನಾನು ಅವರಿಂದನೇ ಮೋಸ ಹೋಗಿದ್ದೀನಿ ಯಪ್ಪ. ಇನ್ನು ಕೆಲವರು ಒಳ್ಳೆಯವರು ಇರ್ತಾರೆ. ಬೆಂಡೆಕಾಯಿನ ಒರೆಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದ್ರೆ ರಾತ್ರಿ ತೊಳೆದ್ಬಿಟ್ಟು ಆರಾಕ್ಬಿಟ್ಟು ಇಟ್ಟಿದ್ದೆ, ಇನ್ನೊಂದ್ಸಲ ಒರೆಸ್ಕೊಳ್ತಾ ಇದ್ದೀನಿ. ರಾತ್ರಿ ತೊಳೆದೆ, ಇದೇ ಫಸ್ಟ್ ಟೈಮ್ ಬೆಂಡೆಕಾಯಿನ ತೊಳೆದು ಮರೀದೆ ತೊಳೆದು ಇಟ್ಟಿದ್ದು. ನಾನು ಯಾವಾಗಲೂ ಒರೆಸಿ ಇಡ್ತಾ ಇದ್ದೆ. ಅಂದರೆ ನಮ್ಮ ಫ್ರೆಂಡ್ಸ್ ಹೇಳಿದ್ರಲ್ಲ ವಿಡಿಯೋ ನೋಡ್ಬಿಟ್ಟು ಬೆಂಡೆಕಾಯಿ ತೊಳೆದು ಇಡಿ ಅಂತ, ಅದಕ್ಕೋಸ್ಕರ. ಇಲ್ಲಿ ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಸಾಂಬಾರು ಪುಡಿ ಹಾಕಿ ಮಾಡೋದ್ರಿಂದ ಟೊಮೊಟೊ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಜಜ್ಕೋಬೇಕು. ಇಷ್ಟೇ ಐಟಮ್ಸಲ್ಲಿ ಈಗ ಮಾಡೋದು.
ಮೊದಲು ಒಂದು ಬಾಣಲಿ ಇಟ್ಕೊಂಡು ಬೆಂಡೆಕಾಯಿ ಹುರ್ಕೊಳ್ತಾ ಇದ್ದೀನಿ. ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರೆ ಅಂಟ್ಕೊಳ್ಳಲ್ಲ, ಅಂಟಂಟೆಲ್ಲ ನೀಟಾಗಿ ಹೋಗುತ್ತೆ. ನಾನು ಹಂಗೆ ಹುರ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ನಾನ್ ಸ್ಟಿಕ್ ಬಾಣಲಿ ಇಟ್ಕೊಂಡು ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಏನಾದರೂ ಕಾಳು ಬೇಕಾದರೂ ಹುರ್ದು ಹಾಕ್ಕೋಬೋದು, ಹಳ್ಳಿ ಕಡೆ ಅದೇ ಥರ ಮಾಡ್ಕೊಳ್ತಾರೆ. ನೆಕ್ಸ್ಟು ಹುಳಿ ಟೊಮೊಟೊ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ತಟ್ಟೆ ಮುಚ್ಚಿ ಬೇಯಿಸ್ಕೊಂಡ್ರೆ ಬೇಗ ಸಾಫ್ಟ್ ಆಗುತ್ತೆ ಅಂತ. ಅದೆಲ್ಲ ಸಾಫ್ಟ್ ಆದಮೇಲೆ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಕರ್ಬೇವು ಸೊಪ್ಪು ಹಾಕ್ಕೊಂಡು ಹುರಿದಿಟ್ಕೊಂಡಿರೋ ಬೆಂಡೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿರೋದ್ರಿಂದ ಎಣ್ಣೆಲಿ ಈ ಥರ ಇನ್ನೊಂದು ಸಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣ ಇದ್ದರೆ ಹಂಗೆ ಬೇಕಾದರೂ ಹಾಕ್ಕೋಬೋದು. ನೆಕ್ಸ್ಟ್ ನೀರು ಹಾಕ್ಕೊಂಡು ಸಾಂಬಾರು ಪುಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೇ ಟೇಸ್ಟ್ ಚೆನ್ನಾಗಿ ಬರೋದು. ಮಸಾಲೆ ರುಬ್ಬ ಹಾಕ್ಕೊಂಡ್ರೆ ಧನಿಯಾ ಪುಡಿ, ಖಾರದ ಪುಡಿ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ bendekayigojju ರೆಡಿ. ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ರೆ ಬೆಂಡೆಕಾಯಿ ಸಾಂಬಾರು ಆಗುತ್ತೆ. ಅದೇನೆ ಅದಕ್ಕೆ ರಾಗಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಸಖತ್ತಾಗಿರುತ್ತೆ. ಚಪಾತಿಗೆ ಮಾಡ್ಕೊಳ್ಳೋಂಗಿದ್ರೆ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು, ಅಂದರೆ ನೀರು ಹಾಕ್ಕೊಳ್ದೆ ಗಟ್ಟಿಯಾಗಿ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮುದ್ದೆಗಾಗಿರೋದ್ರಿಂದ ತೆಳ್ಳಗೆ ಮಾಡ್ಕೊಂಡೆ. ಅಡುಗೆ ಮಾಡಿಬಿಟ್ಟು ಶಿವ ಕಾಯಬೇಕಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕಷ್ಟ. ಶಿವ ತಿಂದರೆ ನಾನು ತಿನ್ಬೋದು ಅಂತ ನನ್ನ ಐಡಿಯಾ. ಸಂಜೆ ಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂತಿದ್ದೀನಿ ಫ್ರೆಂಡ್ಸ್. ಬಿಸಿಲು ಸ್ಟಾರ್ಟ್ ಆಯಿತು, ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಎಲ್ಲ ಹೆಣ್ಮಕ್ಳಿಗೆ ಹಿಂಗೆ, ನನಗೆ ಮಾತ್ರ ಹಿಂಗೆ. ಬೇಸಿಗೆ ಈ ಬಿಸಿಲಿಗೆ ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ, ಉಸಿರು ಕಟ್ದಂಗೆ ಆಗ್ತೈತೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಆರಾಮಾಗಿ ರೆಸ್ಟ್ ಮಾಡಬೇಕು, ಸಂಜೆ ಮೇಲೆ ನೆಮ್ಮದಿಯಾಗಿ ಪೂಜೆ ಮಾಡಬೇಕು. ಆವಾಗ ವಾತಾವರಣ ತಂಪಾಗಿರ್ತೈತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಹೆಂಗೆ ಐಡಿಯಾ ಬರುತ್ತೋ ಹಂಗೆ. ಈಗ ಶಿವನ ಊಟಕ್ಕೆ ಕರ್ಕೊಂಡೋಗಿ ಊಟ ಹಾಕ್ಬಿಟ್ಟು ಕಳಿಸ್ಬೇಕು, ಯಾಕಂದರೆ ಕೆಲಸ ಬೇರೆಯವರು ಬರ್ತಾರೆ ಕೆಲ್ಸಕ್ಕೆ, ಅವ್ರು ಬಂದಿಲ್ಲ. ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೆ ಡ್ಯೂಟಿ ಟೈಮ್ಗಿಂತ ಮುಂಚೆನೇ ಕೆಲ್ಸಕ್ಕೆ ಬಂದೈತೆ ಪಾಪ. ಬಾಪ ಒಟ್ಟಾಸಿ ಬೇಗ ಬಾ. ಹತ್ರ ಯಾಕೆ ಹೋಗಿಲ್ಲ ಅಂದ್ರೆ ಅಲ್ಲಿ ಮಕ್ಕಳೆಲ್ಲ ಅಳ್ತವ್ರೆ ಫ್ರೆಂಡ್ಸ್, ಅಲ್ಲೇ ಅಪಾರ್ಟ್ಮೆಂಟ್ ಹತ್ರ. ಅದು ಬೇರೆ ಸೌಂಡ್ ಏನೋ ರೆಕಾರ್ಡಾಗಿ ಅದೇನಾರ ಪ್ರಾಬ್ಲಮ್ ಆಗ್ತೈತೆ ಅಂತ. ನೋಡಿ ಎಲ್ಲವಕ್ಕೂ ಎದುರ್ಕೋಬೇಕು, ಹಂಗಿರುತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ವಿ ಅಂದರೆ. ಕೆಲವ್ರಿಗೆ ಇದೆಲ್ಲ ಈಸಿ ಅನಿಸುತ್ತೆ, ಅಲ್ಲಿ ಮಾಡೋರು ನಿಜವಾಗ್ಲೂ ಗೊತ್ತು. ಯಪ್ಪ 9 ಗಂಟೆ ಫ್ರೆಂಡ್ಸ್ ಈಗ, ಈಗಲೇ ಹಿಂಗೆ ಬಿಸಿಲಂದರೆ ಮುಗೀತು ನಮ್ಮ ಕತೆ. ಕೆಲಸ ಮಾಡಿ ಮನೆಗೆ ಬಂದು ನಾನು ಕೆಲಸ ಮಾಡೋಷ್ಟರಲ್ಲಿ ಈಗಲೇ ತಲೆ ಸುತ್ತೈತೆ ನಿಜ ಫ್ರೆಂಡ್ಸ್. ನೀರು ಜಾಸ್ತಿ ಕುಡೀರಿ, ಬೇಸಿಗೆಯಲ್ಲಿ ತಲೆ ಸುತ್ತು ಜಾಸ್ತಿ. ನಾನು ಮಾತಾಡಿ ಮಾತಾಡಿ ಏನೋ ತಲೆ ಸುತ್ತು ಬರಂಗೈತಪ್ಪ. ಒಂದು ಕೆಲಸ ಮಾಡು, ಈಗ ಅವರು ಚೇಂಜ್ ಆಗಲ್ಲ ಸಿಮ್ಮು ಏರ್ಟೆಲ್ಗೆ ಅಂತ ಹೇಳಿದ್ರೆ ಫುಲ್ಲು ನೆಟ್ವರ್ಕ್ ಸಿಗ್ಬೇಕು, ಆ ಥರ ಏನಾದರೂ ಪ್ಲಾನ್ ಆಯ್ತಾ?
ಟವರ್ ಫಿಕ್ಸ್ ಮಾಡ್ಕೋ.
ಟವರ್ ಫಿಕ್ಸ್ ಮಾಡ್ಕೋ.
ಹ್ಞೂ.
ಅಲ್ಲೇ ಐತಲ್ಲ ಟವರ್ ಕಂಬ, ಪಕ್ಕದಲ್ಲೇ ಟವರ್ ಕಂಬ ಐತೆ ನೋಡಿದ್ರೆ ನಮಗೆ ಟವರ್ ನೆಟ್ವರ್ಕ್ ಸಿಗ್ತಾಯಿಲ್ಲ. ಜಿಯೋ ಸಿಗಲ್ಲ ಬಿಡು, ಎಲ್ಲರೂ ಹಂಗೆ ಹೇಳ್ತವ್ರೆ. ನಾನು ಆವತ್ತೇ ಹೇಳಿದೆ, 3 ದಿನದಿಂದ ಹೇಳಿದ್ದೀನಿ ಫ್ರೆಂಡ್, ಚೇಂಜ್ ಮಾಡಿಸು ಮಾಡಿಸು ಅಂತ. ನೈಟ್ 2 ಗಂಟೆವರೆಗೂ ವೀಡಿಯೋ ಎಡಿಟ್ ಮಾಡೋಷ್ಟು ನನ್ನ ತಲೆನೋವು, ಕಣ್ಣೆಲ್ಲ ಫುಲ್ಲು ಫೆಕ್ಸ್ ಹಾಕ್ಸ್ಕೋಬೇಕಾಗ್ತೈತೆ ಮುಂದಕ್ಕೆ ನಾನು.
ಫೋನ್ ಮಾಡು.
ಫೋನ್ ಕಾಲ್ ಬತ್ತೈತೆ, ಡೇಟಾ ಬರ್ತಾ ಇಲ್ಲ.
ಈಗ ಕೇಳ್ತೀನಿ ಕೊಡು, ಅಲ್ಲೇ ಹೋಗ್ತೀನಿ.
ಈಗ ಹೋಗಿ ಹೊರಡ್ತಿದ್ಯಾ?
ಹ್ಞೂ.
ಹ್ಞೂ ಸರಿ ಅಪ್ಪ.
ನಿಮ್ಮೂರು ಯಾವ್ದ?
ನಮ್ಮೂರು ನನಗೆ ಊರಿಲ್ಲ, ಕೇರಿ ಇಲ್ಲ, ಏನಿಲ್ಲ.
ಹ್ಞೂ. ಫ್ರೆಂಡ್ಗಳಿಲ್ಲ?
ಫ್ರೆಂಡ್ಸ್ ಅವ್ರೆ, ನನಗಿರೋರು ಫ್ರೆಂಡ್ಸ್ ಒಬ್ಬರೇ. ನಮ್ಮ ನೀರು ನಮ್ಮ ಹಕ್ಕು. ಶಿವ ಹಿಂದೆ ಬನ್ನಿ ಫ್ರೆಂಡ್ಸ್, ನಮ್ಮ ನೀರು ಕೊಡಿ, ನಮ್ಮ ನೀರು ಕೊಡಿ ಅಂತ.
ನಾವು ಮೇಕೆದಾಟು ನೋಡಲಿ.
ಅದಕ್ಕೇನಾ
ಹ್ಞೂ, ನಮ್ಮ ಮೇಕೆದಾಟು ನಮ್ಮ ನೀರು. ನಿಮ್ಮ ಅಪ್ಪಂದೇ ಈ ಕಡೆ ಇರದೆ ನಮ್ಮ ಕನ್ಪುರ್.
ಮೇಕೆದಾಟು ಹಂಗಾರೆ ನಿಮ್ಮ ಡ್ಯಾಡಿ ಮಾಡಿರೋದಾ?
ನಮ್ಮ ಕನ್ಪುರ್ದದು, ನಮ್ಮ ಕನ್ಪುರ್ದದು. ಇರಲ್ಲ, ಹಾಳು ಮಾಡ್ತಾರೆ, ಸುಮ್ಮನಿರಲಿ. ಆ ಬಿದ್ದ ತುಳ್ದಾಕ್ಬಿಟ್ಟವೆ.
ಯಾಕಟ್ಟ ಗಿಡ ಎಲ್ಲ ಹಾಳು ಮಾಡಿ ಬೈಸ್ಕೊಳ್ತೀಯ ಸುಮ್ಮನೆ?
ಏ, ಅದೊಂದು ಇದತ್ತೆ, ಎಲ್ಲ ಕುಟ್ಟಿ ಹಾಕೋತಿದೆ.
ಅದೇ ಫ್ರೆಂಡ್ಗಳನ್ನೆಲ್ಲ ಕರ್ಕೊಂಬಂದು ಗಿಡದ ಮೇಲೆ ಜಂಪಿಂಗು. ಇವನ್ಗೆ ಎಷ್ಟಂತ ಬುದ್ಧಿ ಹೇಳೋದು, ನನಗೂ ಹೇಳಿ ಹೇಳಿ ಸಾಕಾಗೋಗೈತೆ. ಮಾಡೋ ಕೆಲಸನೇ ಮಾಡ್ತಾನೆ.
ಇರುತ್ತೆ ಪಾಪು.
ಹೆಂಗೈತೆ ಊಟ?
ಊಟ ಸೂಪರ್.
ನನ್ಗೆ ನಿಜವಾಗ್ಲೂ ಇವತ್ತು ಸಾಂಬಾರು ಸಖತ್ ಇಷ್ಟ ಆಯ್ತಪ್ಪಿ. ಬೆಂಡೆಕಾಯಿ ಸಾರಲ್ಲಿ ಹಾಕದ್ನಾ, ಆಮೇಲೆ ತಿಂದಿಲ್ಲ.
ಪರೋಟ ಪುರಿ ಹಾಕೋಗು, ಮಟನ್ ಬಿಡ್ಸಲ್ಲ.
ಹ್ಞೂ
ಅದು ನಿನ್ನಂಗೆ ರುಚಿ ಪಡ್ಬಾರ್ದು ಕಬಾಬು ಬಿರಿಯಾನಿ.
ಹೌದಾ ಟಾಮು, ನೀವೇ ನಂತರನೇನಾ ಕಬಾಬು ಇದ್ರೆ ಮಾತ್ರ ತಿನ್ನೋದು?
ಹಂಗೆ ತಂದು ಕೊಟ್ರೆ ಹಂಗೆ ಮೆಲ್ಲಿಗೆ ಇದ್ದ ತಿನ್ನೋದು ಮೇಯ್ಕೊಡ್ತಾರೆ.
ನಾ ಕಬಾಬ್ ಇಷ್ಟ ತಿಂತೀನಪ್ಪ.
ನನಗೆ ಮಾಡ್ಕಿಲ್ವ ಚವಲಿ?
ನಾನು ಜಗಳ ಆಡ್ದಾಗ ಮಾತ್ರ ನಿನಗೆ ಬಿಡದೆ ತಿನ್ನೋದು. ಜಗಳ ಆಡಿದಾಗ ನೀನು ತಿನ್ಮೇಲೆ ತಿಂತೀನಿ. ಜಗಳ ಆಡಿದಾಗ ನೀನು ಯಾರೋ ನಾನು ಯಾರೋ.
ಒಂದು ಬಿರಿಯಾನಿ 100 ರೂಪಾಯಿ ಕಬಾಬು
ಯಪ್ಪ ಯಪ್ಪ
ತಾನೇ ಅವು ತಗೊಂಬಂತು.
ಅಪ್ಪಿ, ನೀನು ತಂದಿದ್ದು ಬಿರಿಯಾನಿ ಚೆನ್ನಾಗಿಲ್ಲ, ತಿಂತಾ ಇದೆಯಾ ಹೇಳ್ಬಾರ್ದು, ಆದ್ರೂ ಹೇಳ್ತಾ ಇದ್ದೀನಿ. ತಿನ್ಬಿಟ್ಟು ಫುಲ್ ವಾಮಿಟ್ ಮಾಡಿದ್ದೀನಿ ಅವತ್ತು.
ಯಾಕೆ?
ಚೆನ್ನಾಗಿರ್ಲಿಲ್ಲ ಬಿರಿಯಾನಿ, ಒಂಥರ ಅಪ್ಪಿ ಅಳಸಲ್ ಬಂದ್ಬಿಟ್ಟಿತ್ತು. ಆದ್ರೂ ಬಕ ಬಕ ತಿನ್ಬಿಟ್ಟು ವಾಮಿಟ್ ಮಾಡಿದ್ದೀನಿ.
ಓ, ಸಾಯಂಕಾಲ ಮೇಲೆ ಹಾಕೊಂಬಂತಾನೆ.
ನನ್ಗನ್ನಿಸ್ತೈತೆ ನೀನು ಎಲ್ಲೋ ಯಾರೋ ಬಿಸಾಕ್ಬಿಟ್ಟು ಹೋಗಿದ್ರ, ಅದನ್ನೇ ಎತ್ಕೊಬಂದು ಕೊಟ್ಟಿದ್ಯಾ ನನಗೆ.
ಅಲ್ಲಿ ಮಾಮೂಲಿ ಉಂಡೆ ಕೋಳಿ.
ಅಲ್ಲಿ ಬಿಸಾಕಿದ್ರಾ?
ಕಾಂತ
ಇನ್ಮೇಲೆ ನಿನ್ನ ಹತ್ರ ಬಿರಿಯಾನಿ ತರ್ಸ್ಕೊಂಡು ತಿನ್ಬಾರ್ದು.
ಹಂಗಾರೆ ಕೊಳ್ಳನ್ ಮಕ್ಳು ಹಂಗಾರೆ ಒಂದು ಬೋಯ್ತು ನೀರು.
ಅಲ್ಲಿ ಯಾವತ್ತೂ ತರಬೇಡಪ್ಪಿ.
ಸಾಯಂಕಾಲ ಮೇಲೆ ಅದೋದಿದ್ಲೇ ಹಿಂಗಂದು ಹಿಂಗಂದು ಹಿಂಗಂದು.
ಅದು ಬಿರಿಯಾನಿ ತಿನ್ಬೇಕಂದ್ರೆ ಮಧ್ಯಾಹ್ನ ಟೈಮ್ ತಿನ್ಬೇಕು, ಫ್ರೆಶ್ ಆಗಿ ಮಾಡಿರ್ತಾರೆ. ಸಂಜೆ ಆದ್ರೆ ಅದು ಅಲ್ಲೇ ತಿನ್ನೋರ್ಗೆ ಫ್ರೆಶ್ ಆಗಿರೋದು ಕೊಡ್ತಾರೆ. ಪಾರ್ಸಲ್ಗೆ ಅಳಸ್ಲು ಪಳಸೆಲ್ಲ ಕಟ್ಟಿ ಕಳಿಸ್ತಾರೆ.
ಕೇಳ್ತೀನಿ ಅವನ್ನ ಅಂತ.
ಹೋಗ್ ಕೇಳು, ಇಲ್ಲ ನಮ್ ದುಡ್ಡು ವಾಪಸ್ ಕೊಡು, ನನ್ನ ಹೆಂಡತಿ ಎಲ್ಲ ವಾಮಿಟ್ ಮಾಡೋಳೆ ತಿನ್ಬಿಟ್ಟು.
ಅವತ್ತು ಎಗ್ ರೈಸ್ ಕಾಸು ಕೊಡ್ತಾ ಹೋದ ನಾನು ಗೊತ್ತೇ, ಕುಪ್ಪಡ ಹಿಂದಕ್ಕೆ
ವಾ, ಚೆನ್ನಾಗಿರ್ಲಿಲ್ವಲ್ಲ ಅವಾಗ.
ಇದು.
ಹ್ಞೂ, ತಲೆ ಸುತ್ತ ಬಂದ್ರೆ ಸಡನ್ ಆಗಿ ಏನ್ ಮಾಡ್ತೀವಿ ಗೊತ್ತಪ್ಪಿ, ನನಗೆ ಫೋನ್ ಮಾಡು. ಇನ್ನೇನು ಫ್ರೆಂಡ್ಸ್, ನೆನ್ನೆ ಶಿವಾಗ ತಲೆ ಸುತ್ತ ಬಂತಂತೆ ನೋಡಿ, ಹೆಂಗಂದ್ರೆ ಹಿಂಗೆ ಎರ್ಚ್ಬಿಟ್ಟು ಹೋಗ್ತಾರದೆ.
ನೀವು ಹೊತ್ಕೊ ಬರ್ತಾಳೆ.
ಅಲ್ಲಪ್ಪ, ನೀನ್ ತಲೆ ಸುತ್ತು ಬಿದ್ರೆ ತೋಟದಲ್ಲಿ ಎಲ್ಲಾರು ನನಗೆ ಗೊತ್ತಾಗಲ್ಲ, ಅದಕ್ಕೆ ಫೋನ್ ಮಾಡ್ಬಿಟ್ಟು ತಲೆ ಸುತ್ತ ಬಿಡು, ಬರ್ತೀನಿ ಕಾಪಾಡ್ತೀನಿ.
ನಾನು ಆಂಬುಲೆನ್ಸ್ ಫೋನ್ ಮಾಡ್ತೀನಿ, ನೀನು ಮಾಡೋದು.
ಹಾ ಆಂಬುಲೆನ್ಸ್ ಫೋನ್ ಮಾಡಿದ್ರು ಅಡ್ರೆಸ್ ಹೇಳಕ್ ಯಾರಾದ್ರೂ ಒಬ್ರು ಬೇಕು ತಾನೆ.
ಟೋಪಿ ಇಲ್ಲೇ ಅದೇ, ಟೋಪಿ ಕೊಡ್ದ ಒಳ್ಳೆ ಕರ್ಕಲಿ.
ನೀನ್ ಎಲ್ಲೆಲ್ಲಿ ಬಿಸಾಕ್ತೀಯ ಹೋಗಪ್ಪ.
ಬಿಸಿಲಪ್ಪ ಹಾಕೋತೀನಿ ನಾನು ಹೋಗುತ್ತೆ.
ನಮ್ಮ ಟಾಮಿಗೆ ಒಂದು ಟೋಪಿ ತಗೊಡ್ಬೇಕು.
ಏನು ನನ್ನ ಹೋಯ್ತಾರೆ 2 ಗಂಟೆಯಲ್ಲಿ ಮಕ್ಕಳೋಗ್ಬಿಡ್ತು ನೋಡ್ರೆ ಗಿರ್ರ ಅಂತದ್ ಯಾಕೋ ಓಹೋ ಯಾಕೋ ಸತ್ತಿದ ಅಂದ್ಬಿಟ್ಟು.
ಸತ್ಗಿತ್ ಹೋಗ್ತೀನಿ ಅಂತ ಪ್ರಾಣದ ಮೇಲೆ ಏನಾದ್ರು ನೋಡಿ ಫ್ರೆಂಡ್ಸ್, ಬಿಸಿಲಿಗೆ ತಲೆ ಸುತ್ತ ಬಂದ್ರೆ ಸತ್ತೋಗ್ತೈತೆ ಅಂತ ಭಯ ಬೀಳ್ತೈತಂತೆ.
ನಾನು ತಿನ್ಬೇಕಣ್ಣ, ಇನ್ನೂ ತಿನ್ಬೇಕು ಉಣ್ಬೇಕು, ಯಾರು ಮೋಸ ಮಾಡಿಲ್ಲ.
ಸತ್ಯಮನ್ ಸಾವಿತ್ರಪ್ಪ ಬಿಡಪ್ಪ ನೀನು.
ನಾನು ದಾನ ಮಾಡಿದ್ದೀನಿ
ಏನ್ ದಾನ ಮಾಡಿದ್ಯಪ್ಪಿ?
ಜನಗಳಿಗೆ ಕಾಸು ಪಾಸು.
ಏನು? ಈಗ ಮಧ್ಯಾಹ್ನ 1 ಗಂಟೆ. ನಾನು ಇನ್ನೂ ಕೆಲಸ ಮುಗ್ದಿಲ್ಲ, ಮನೆ ಕೆಲಸ ಅಲ್ಲ, ನರ್ಸರಿ ಕೆಲಸ. ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಬಿಸಿಲು ತಡೆಯೋಕ್ಕಾಗ್ತಿಲ್ಲ ಫ್ರೆಂಡ್ಸ್ ನನ್ನ ಕೈಲಂತೂ, ಉಸಿರಾಡೋಕ್ಕೂ ಆಗಲಿಲ್ಲ. ಅದಕ್ಕೆ ಮನೆಗೆ ಓಡ್ ಬಂದ್ಬಿಟ್ಟೆ. ಅದು ಶಿವತ ಜಗಳ ಮಾಡ್ಕೊಂಡು ಬಂದೆ. ಹಂಗೆ ಸುಮ್ಮನೆ ಮನೆಗೆ ಹೋಗ್ತೀನಿ, ನನ್ನ ಕೈಲಿ ಬಿಸಿಲಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಕಳ್ಸಲ್ಲ. ಏ ಮಾಡಮ್ಮ ಕೆಲಸ, ಸಂಬಳ ಕೊಡ್ತಾರೆ ತಾನೇ ಓನರು, ಸರಿಯಾಗಿ ಕೆಲಸ ಮಾಡ್ಬೇಕು ಹಂಗೆ ಹಿಂಗೆ ಅಂತೈತೆ. ಅದಕ್ಕೆ ಹೇಳ್ತೀರಾ ಮಾಡ್ತೀರಾ, ಜಗಳ ಮಾಡ್ಕೊಂಡು ಓಡ್ ಬಂದೆ. ಕೆಲಸ ಇವತ್ತೆಲ್ಲ ನಾಳೆ ಮಾಡ್ಬೋದು, ಬಿಸಿಲಲ್ಲಿ ತಲೆ ಸುತ್ತ ಬಿದ್ದರೆ ನಿಜ ಫ್ರೆಂಡ್ಸ್, ತಲೆ ಕೆಲಸ ಮಾಡ್ಬೇಕಾದ್ರೆ ತಲೆ ಸುತ್ತೈತೆ ಹಂಗೆ. ತಲೆ ಸುತ್ತೆ ಏನು ಅಂತಲೇ ಗೊತ್ತಿರುತ್ತೆ ಇರೋಳಗೆ ತಲೆ ಸುತ್ತೈತೆ ಅಂದರೆ ಅಂಥ ಕೆಲಸ ಮಾಡಬೇಕಾ? ಮಾಡಬಾರ್ದು. ಮನೆಗೆ ಬಂದು ಮಜ್ಜಿಗೆ ಕುಡ್ಕೊಂಡು ಮಲ್ಕೋಬೇಕು. ಜಗಳ ಮಾಡ್ಕೊಂಡು ಬಂದಲ್ಲ ಶಿವ ಬೇಜಾರು ಮಾಡ್ಕೊಂಡಿರ್ತೈತೆ, ಅದಕ್ಕೆ ಹೋಗಿ ಸ್ವಲ್ಪ ಮಜ್ಜಿಗೆ ಕೊಟ್ಬಿಟ್ಟು ಕೂಲ್ ಮಾಡ್ಬಿಡೋಣ. ಫುಲ್ ಕುಡಿ, ಇನ್ನೂ ಕುಡಿ, ಕುಡಿಯಪ್ಪ.
ಆಯ್ತಳಿ ಕಳಪ್ಪ
ಯಾಕಪ್ಪ ಆವಾಜ್ ಆಗ್ತೀಯಾ?
ಇದಕ್ಕೆ
ಅಪ್ಪಿ ಬಿಸಿಲಲ್ಲಿ ನೀನು ಮಾಡಪ್ಪ ಕೆಲಸ ಗೊತ್ತಾಗ್ತೈತೆ.
ನನ್ನ ಕಷ್ಟ ನನಗೆ ಗೊತ್ತು. ಇವಾಗೆಲ್ಲ ಹೇಳ್ತಾರೆ ಮಾಡು ಅಂತ ಹೇಳ್ತಲ್ಲ ಅವಾಗ ಅಂದ್ಕೊಂಡು ಮಾಡೆ ಒಂದಷ್ಟು ನಾಳೆ ನಾವು ಇಲ್ಲಿ ನಾವು ಎಳಿತದೆ ಎಳಿತದೆ.
ಹಾಂ. ಅಪ್ಪ 10 ವರ್ಷ ಕೆಲಸ ಮಾಡಿದ್ರೆ ಯಾರಪ್ಪ ಹೆಣ್ಮಕ್ಳು ಇನ್ನೇನಪ್ಪಿ?
ಯಾವ 10 ವರ್ಷನೇ ಕಂಟಿನ್ಯೂ 10 ವರ್ಷ ಮಾಡಿದ್ಯಾ ಕೆಲಸ ಆಗ್ತಂಗೆ.
ಹಾ, ಭಾನುವಾರ ಭಾನುವಾರ ಮಾಮೂಲಿ ರಜಾ, ಹಬ್ಬದಲ್ಲಿ ಮಾಮೂಲಿ ರಜಾ.
ಎಷ್ಟು ದಿನ ಮಾಡ್ಕೋತಿದ್ದೆ ಕೆಲಸ?
ಈಗ ಒಂದು ಕೆಲಸ ಮಾಡಬೇಕು, ಐಬ್ರೋ ಮಾಡ್ಕೋಬೇಕು. ತುಂಬ ಜನ ಹೇಳಿದ್ರೆ ನೀವು ಪಾರ್ಲರಲ್ಲಿ ಐಬ್ರೋ ಮಾಡಿಸಿ ನಿಮಗೆ ನೀವು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಆದರೆ ಹೋಗಲ್ಲ ಫ್ರೆಂಡ್ಸ್, ನಾನು ಯಾವತ್ತಾದರೂ ಹೋಗ್ತೀನಿ. ಅದಕ್ಕೆ ಇವಾಗ ಮನೇಲೇ ಐಬ್ರೋ ಮಾಡ್ಕೋಬೇಕು. ಯಾಕಂದರೆ ಇವಾಗ ನಾನು ಹೋಗಬೇಕು ಅಂದರೆ ಸ್ವಲ್ಪ ಸ್ವಲ್ಪ ದೂರ ಹೋಗಬೇಕು. ನಾನು ಒಬ್ಬಳೇ ಹೋಗಲ್ಲ, ಶಿವ ಇರಬೇಕು, ಇಲ್ಲ ಯಾರೋ ಜೊತೇಲಿ ಇರಬೇಕು. ಪಾರ್ಲರ್ಗೆ ಶಿವನ್ ಕರ್ಕೊಂಡೋದ್ರೆ ಚೆನ್ನಾಗಿರಲ್ಲ, ಶಿವ ಬರೋದು ಇಲ್ಲ. ಅದಕ್ಕೋಸ್ಕರ ನಾನೇ ಮಾಡ್ಕೊಳ್ತೀನಿ. ಪೌಡ್ರ್ ಹಚ್ಕೊಂಡು ಮಾಡ್ಕೊತೀನಿ ಫ್ರೆಂಡ್ಸ್ ಇವತ್ತು ಅಪರೂಪಕ್ಕೆ. ಬಟ್ಟೆ ಹೊಲಿಯೋ ದಾರ ತಗೊಂಡು ಐಬ್ರೋ ಮಾಡ್ಕೊಳ್ಳೋದು. ತುಂಬ ಜನ ಹೇಳಿದ್ರಿ ಮೀಶೋದಲ್ಲಿ ಫ್ಲಿಪ್ಕಾರ್ಟಲ್ಲೆಲ್ಲ ಐಬ್ರೋ ಥ್ರೆಡ್ ಸಿಗುತ್ತೆ, ಐಬ್ರೋ ಮಾಡೋಕ್ಕೆ ದಾರ ಸಿಗುತ್ತೆ ಅಂತ. ಬಟ್ ನಾನು ಬುಕ್ ಮಾಡಿಲ್ಲ, ಯಾಕೆ ಅಂದರೆ ನಾನೇ ಹೋಗಿ ತಗೊಳ್ಳೋಣ ಅಂತ. ಹಂಗೇನಿಲ್ಲ ಫ್ರೆಂಡ್ಸ್, ಸ್ಟಿಚಿಂಗ್ ಥ್ರೆಡ್ ಇದೆಯಲ್ಲ ಅದು ಯಾಕೆ ಅಂತ ಅಷ್ಟೇ. ನೀವು ಗೊತ್ತಲ್ಲ ನಿಮಗೆ ಕಂಜೂಸ್ ಜಾಸ್ತಿ ನನ್ನಂತ. ಈ ವಿಡಿಯೋ ನೋಡಿ ಒಂದೇ ಸಲ ಶೇಪ್ ಬರಬೇಕು ಅಂತ ಹೆಂಗೆಂಗೋ ಮಾಡ್ಕೊಂಡು ಐಬ್ರೋ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಹೆಣ್ಮಕ್ಳಿಗೆ ಐಬ್ರೋ ತುಂಬ ಇಂಪಾರ್ಟೆಂಟು. ಈ ನೋವು ಬಂದ್ರಂತೂ ಬೇಡವೇ ಬೇಡ, ಇದೆಲ್ಲ ಏನಕ್ಕೆ ಬೇಕು ಅನ್ನಿಸ್ತೈತೆ. ಇನ್ನೊಂದೊಂದು ಸಲ ವೀಡಿಯೋದಲ್ಲಿ ನಮ್ಮ ಫ್ರೆಂಡ್ಸ್ ನೋಡಿ ಹೆದರ್ಕೋಬಾರ್ದು, ಐಬ್ರೋ ಮಾಡ್ಕೋಬೇಕು ಅಂತ ಅನ್ನಿಸ್ತೈತೆ.
ನೀವು ಟ್ರೈ ಮಾಡಿದ್ರಲ್ಲ, ನೀವೇನಾದ್ರೂ ಈ ವಿಡಿಯೋ ನೋಡಿದ್ರೆ ನೀವು ಆಪೋಸಿಟ್ ಐಬ್ರು ಮಾಡೋಕೆ ಟ್ರೈ ಮಾಡ್ತಿದ್ರಿ. ಈಗ ಐಬ್ರು ಕೂದಲು ಈ ಕಡೆ ಬೆಂಡಾಗಿದೆ ನೋಡ್ಕೊಳ್ಳಿ. ನೀವು ಈ ಕಡೆ ಐಬ್ರು ಮಾಡ್ಬೇಕಾದ್ರೆ ಈ ಕಡೆ ಬೆಂಡಾಗಿದೆ, ಈ ಕಡೆ ಬೆಂಡಾಗಿದೆಯಲ್ಲ ಏರು, ಆ ಕಡೆ ನಾವು ಈ ದಾರನ ಮೂವ್ ಮಾಡಬೇಕು. ಈ ದಾರನ ಈ ಥರ ಮೂವ್ ಮಾಡಬೇಕು. ಈ ಥರ ಮೂವ್ ಮಾಡಿದಾಗ ಇದು ಗಂಟಾಕೊಳ್ತೈತೆ. ಈ ಥರ ಸೈಡ್ಗೆ ಎಳ್ಕೊಳ್ಳೋದು ಅಷ್ಟೇ. ಈಗ ಈ ಕಡೆ ಏರಿರೋದನ್ನ ನೀವು ಈ ಕಡೆ ಮಾಡೋಕ್ಕೋದ್ರೆ ಆಗಲ್ಲ, ಅದೆಲ್ಲ ಫುಲ್ ಮೇಲ್ಗಡೆ ಎಲ್ಲ ಕಟ್ಟಾಗಿ ಅದು ಇದು ಆಗ್ತೈತೆ. ಅದೊಂದೇ ಮಿಸ್ಟೇಕು, ನೋಡ್ಕೊಳ್ಳಿ. ಯಾರು ಟ್ರೈ ಮಾಡಿದ್ರೆ ಹುಷಾರು. ಆಮೇಲೆ ಟ್ರೈ ಮಾಡಿಬಿಟ್ಟು ಎಲ್ಲ ಐಬ್ರೋ ಹಾಳು ಮಾಡ್ಕೊಂಡು ನನ್ನನ್ನು ಬೈಕೋಬೇಡಿ, ಇವ್ರ ವೀಡಿಯೋ ನೋಡಿ ಮಾಡ್ಕೊಂಡ್ವಿ ಅಂತ. ಹೊಡೆದು ಬಿಟ್ಟು ಯಾ ಕಣ್ಣಲ್ಲೇ
ಐ ಇದಾಕ.
ಯಾಕೆ ಅವನ ಹಂಗ ಹಂಗದ್ರತಿಯಾ ಪಾಪ?
ಹ್ಞೂ, ಮುಗಿತಾನ ಯಜಮಾನ.
ಗಿಡ ಎಲ್ಲ ತುಳಿದ್ಬಿಟ್ಟು ಬೆಳಗ್ಗೆಯಿಂದ ಬೈಸ್ಕೊತಾ ಇದ್ದೆ ಟಾಮು. ಫ್ರೆಂಡ್ಸ್, ಮನೆ ಗುಡಿಸಿ ಬಿಟ್ಟಿದ್ದೀನಿ, ಒರ್ಸೋದೊಂದೇ ಬಾಕಿ ಈಗ. ವಾವ್,
ತಿಂಡಿ ಇಲ್ಲ, ತಂದು ಕೊಡಲ್ಲ, ತಂದು ಕೊಡಲ್ಲ.
ಓ ಓ ಓ ಹ್ಞೂ, ಏನು ತಂದ್ಕೊಡಲ್ಲ ಫ್ರೆಂಡ್ಸ್, ಕಂಜೂಸು.
ಕಂಜೂಸು ಹಾಗೆ ತಿಂತಾಳೆ ನೆಲ ಮೇಲ್ಗೆ.
ಹೋಗಿ ಬಾರೆ ಅಂತ ಕರಿಬೇಡ, ನಮ್ಮ ಫ್ರೆಂಡ್ಸ್ ಹೊರಟಾಗ್ತಾರೆ. ನೀಟಾಗಿ ಆಯ್ತಾ ಇಬ್ರು ಇಲ್ಲ. ಏನಪ್ಪ
ಕೊಡಬೇಡ, ಕೊಡ.
ನನಗೆ ತಾನೇ ತಂದಿದ್ದು?
ಹಾಂ, ಆಯ್ತು, ನೀನು ತಿನ್ಕೊಳ್ಳ, ಕೊಡ, ಕೊಡಬೇಡ ನೀನು.
ಆಯ್ತು ನೋಡಿ ಫ್ರೆಂಡ್ಸ್, ತಂದು ಕೊಟ್ಬಿಟ್ಟು ಕೇಳಿದ್ರೆ ಹೆಂಗೆ?
ನಾವು ತಿನ್ಕೋ.
ಇದು ನನ್ನ ಫೇವ್ರೇಟ್ ಹೇಳ್ಬೇಕು ಅಂದ್ರೆ.
ನಾವೆಲ್ಲ ಫೇವ್ರೇಟ್ ನಿನ್ಗದು.
ದುರ್ವಿಧಿಯೇ.
ಅದು ಬಿಟ್ಟು ಚೇರು ಕೇಕ್ ಎರಡ ಮಾಡು, ಒಂದು ತಿನ್ಕೋ.
ಈ ಥರ ತಿಂಡಿ, ಬೇಕ್ರಿ ತಿಂಡಿ ತಂದು ತಿಂದು ಜಾಸ್ತಿನೇ ಆಗಿದೆ ಫ್ರೆಂಡ್ಸ್. ನೀವು ಅಬ್ಸರ್ವ್ ಮಾಡಿರ್ಬೋದು, ಪಾನಿಪುರಿನೂ ತರ್ತಾ ಇಲ್ಲ ಇತ್ತೀಚೆಗೆ. ಇದು ವೆಜ್ ಪಫ್. ನಿನಗೆ ನಿನಗೆ
ಹ್ಞೂ, ತಿನ್ಕೋ.
ಇವತ್ತು ಸೋಮವಾರ ಅಲ್ಲ, ಅದಕ್ಕೆ ವೆಜ್ ಪಫ್ ತರಿಸಿದ್ದು ತಂದೈತೆ. ಇಲ್ಲಾಂದ್ರೆ ನಾನ್ ವೆಜ್ ಪಫ್ ತರ್ತಿತ್ತು. ಇದು ತೋರ್ಸೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಸಕ್ಕತ್ತಾಗಿರ್ತೈತಿ ಇದು. ಇದು ನನ್ನ ಫೇವ್ರೇಟು. ಟೋ ಹ್ಞೂ ಅವನಿಗೆ ತಿಂಡಿ ಹಾಕಿದ್ದೀನಿ, ಎಷ್ಟು ದುರಂಕಾರ ನೋಡಿ ಫ್ರೆಂಡ್ಸ್. ತಿಂಡಿ ತಿನ್ನು. ನೋಡಿದ್ರ ಫ್ರೆಂಡ್ಸ್, ಅವ್ನು ಬಿಸಿಲಿಗೆ ಹೆಂಗಾಡ್ತಾವನೆ. ನೀರು ಅವ್ನಿಗೆ ಇಟ್ಟಿರ್ತೀನಿ ಫ್ರೆಂಡ್ಸ್, ನೀರು ಮನೆ ಒಳಗೆ ಇಟ್ಟಿರ್ತೀನಿ. ಅಂದ್ರೆ ಇಲ್ಲೆಲ್ಲಾರ ಇಟ್ಟರೆ ಬಿಸಿ ಬಂದ್ಬಿಡ್ತೈತೆ. ಒಳಗೆ ಅವ್ನ ಬಟ್ಲೆಲ್ಲ ಅವ್ನಿಗೆ ಇಟ್ಟಿರ್ತೀನಿ, ಹೋಗಿ ಕುಡ್ಕೊಂಡು ಬರ್ತಾನೆ. ತಿನ್ನು ಟಾಮು, ಇದು ಬೇಕಾ ತಗೋ. ಹತ್ರ ಬಾ, ನಾನ್ ಬರಲ್ಲ ನಿನ್ನ ಹತ್ರ, ನೀನ್ ಬರ್ಬೇಕು. ಒಬ್ಬೋ ತಗೊಳ ತಗೊಳ. ಅಯ್ಯೋ, ನೀನ್ ತಿಂದಿಲ್ಲ ಅಂದ್ರೆ ನಾಯಿ ಬಾಲ ಕುದುರೆ ಜುಟ್ಟು. ಸಾರಿ, ನೀನ್ ತಿಂದಿಲ್ಲ ಅಂದ್ರೆ ನಿಂದೇ ಬಾಲ ಕುದುರೆ ಜುಟ್ಟು. ನನ್ನ ಫೇವ್ರೇಟ್ ಫ್ರೆಂಡ್ಸ್. ಚಾಕ್ಲೇಟಲ್ಲಿ chocolate ice cream, chocolate cake, chocolate ಎಲ್ಲ ಫೇವ್ರೇಟು.
ಎರಡು ಪೀಸ್ ಐತೆ, ನಿಂಗೊಂದು ನನಗೊಂದು ಅಂತನಾ?
ಹ್ಞೂ.
ತಗೋ ಹೋಗ್ಲಿ ನಿನ್ಗೊಂದು. ಚಾಕ್ಲೇಟ್ ತಿಂದ್ರೆ ಎನರ್ಜಿ ಬರ್ತೈತಿ ತಿಂದಪ್ಪೋ, ಈಗ ತಲೆ ಸುತ್ತ ಎನರ್ಜಿ ಬರ್ತೈತಿ ನಿಂಗೆ. ಫ್ರೆಂಡ್ಸ್, ನನ್ನ ಫೇವ್ರೆಟ್.
ಸೊಪ್ಪು ತಿನ್ಕೊಳ್ಳೋದಾ?
ತಿಂತೀನಿ ತಿಂತೀನಿ. ನಮ್ಮ ಫ್ರೆಂಡ್ಸ್ ಮುಂದೆ ಲೈಟಾಗಿ ತಿನ್ಬಿಟ್ಟು ಆಮೇಲೆ ಸ್ಟ್ರಾಂಗಾಗಿ ತಿಂತೀನಿ.
ಇದೇನು ಎರಡು ಹಾಕಿತ್ತಿ. ಹ್ಞೂ.
ಇದಿಲ್ಲ ಬಾಕ್ಸ್ ತಿನ್ನು. ಬಾಕ್ಸಲ್ಲಿ ಮೆತ್ಕೊಂಡಿರೋ ಕ್ರೀಮ್ ನನಗೆ ಬೇಕು, ಇವಾಗ ಹೇಳ್ತಾ ಇದ್ದೀನಿ. ನಿಜ ಫ್ರೆಂಡ್ಸ್, ಕ್ರೀಮ್ ಮಾತ್ರ ಬಿಡಲ್ಲ ನಾನು, ಶಿವನ್ ಬಿಟ್ರು.
ತಗೋ. ಯಾಕೆ ಹಂಗೆ ಬಿದ್ದವಳೆ? ತಾವು.
ನೋಡಿ ಫ್ರೆಂಡ್ಸ್, ಇಷ್ಟು ಕ್ರೀಮು ವೇಸ್ಟ್ ಮಾಡೋಕ್ಕಾಗ್ತೈತಾ? ಅದಕ್ಕೆ ಅವನು ಏನು ಕೊಟ್ಟು ಕೇಕ್ ತಗೊಳ್ಳೋ ಹೋಗ್ಲಿ.
ಹಾಯ್, ಹಾಕೊಳ್ಳ ಹಾಕೊಳ್ಳ.
ಸ್ವೀಟ್ ಹಾಕ್ಬಾರ್ದಾ?
ಹಾಂ ಹಾಂ.
ಅವನೇನು ತಿಂತಾ ಇಲ್ಲ, ವೇಸ್ಟ್ ಮಾಡಿತಾರೆ ಬಿತ್ಕೊಂಡವನೇ.
ಹೊಟ್ಟೆ ಹೊಡೆ ಪಡೆದ.
ತಿಂಡಿ ಎಲ್ಲ ತಿಂದಿದ್ದಾದಮೇಲೆ ಮನೆ ಒರ್ಸೋಕ್ಕೆ ಬಂದೆ. ಅದೇನೋ ಗೊತ್ತಿಲ್ಲ, ತಿಂಡಿ ಎಲ್ಲ ತಿಂದರೆ ನನಗೆ ಚೆನ್ನಾಗಿ ಎನರ್ಜಿ ಬರುತ್ತೆ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಸಂಜೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಬೇಸಿಗೆ ಇರೋದ್ರಿಂದ ಮನೆ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರ್ತಾಯಿಲ್ಲ, ಒಳಗಡೆ ಉಸಿರು ಕಟ್ದಂಗೆ ಆಗುತ್ತೆ ನಮ್ಮ ಮನೆ ಕ್ಲೀನ್ ಮಾಡಬೇಕಾದ್ರೆ ಅಂತೂ. ಅದಕ್ಕೋಸ್ಕರ ಸಂಜೆವರೆಗೂ ವೆಯ್ಟ್ ಮಾಡಿ ಆಮೇಲೆ ಮನೆ ಒರ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ.
ಫಸ್ಟ್ ಎಲ್ಲ ಮಾಡ್ತಿದ್ಲಪ್ಪ, ಈಗ ನಡುವೆ ಇಲ್ಲ.
ನನಗೆ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ ಬಾರಪ್ಪಿ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡಿಲ್ಲ ಅಂತ ಇಷ್ಟು ಟಾರ್ಚರು ಈ ಗಂಡನ ಹತ್ರ.
ನಿಮ್ಮ ಮನೆ ಬಂದ್ರೆ ಇನ್ನು ಗುರ್ತದೆ.
ಗುಡುಕ್ತಾ ಇದೆ, ಬಾಗಿಲು ನೀರು ಹಾಕ ಗಾಡಿ ಸೈಡ್ಗೆ ಎತ್ತಿದ್ಯಾ ಹೇಳು.
ಗಾಡಿ ಬಂದ್ಬಿಡ್ತಿದ್ದ.
<laughs> ನನಗೆ ಮನೆ ಕೆಲಸ ಮಾಡ್ಬೇಕಂದ್ರೆ ಒಂದು ಗಾಡಿ ಸಹ ಬಾಗ್ಲಲ್ಲಿ ಇರಬಾರ್ದು, ಅವಾಗ ನನಗೆ ಇಂಟ್ರೆಸ್ಟಾಗಿ ಕೆಲಸ ಮಾಡ್ತೀನಿ.
ಗಾಡಿ ನಿಂದು ನಾನು ಬರುವಾಗ ನಿನ್ನ ಮೊಬೈಲ್ ಇರಬಾರ್ದು.
<laughs> ಯಾಕೆ?
ಹ್ಞೂ.
ಆಹಾ, ನನ್ನ ಮೊಬೈಲ್ ಮೇಲೆ ಕಣ್ಣು ಫ್ರೆಂಡ್ಸ್. ವಾತಾವರಣ ಎಷ್ಟು ಚೆನ್ನಾಗಿತ್ತು, ಬೆಂಕಿನೂ ಸಖತ್ತಾಗಿ ಬರ್ತೈತೆ. ಮಹೇಂದ್ರ ಬಾಹುಬಲಿ ಅಪ್ಪಿ, ಬಾಹುಬಲಿ ಥರ ಹೆಗಲ್ ಮೇಲೆ ಎತ್ತಿಕೊಪ್ಪಿ. ಅಷ್ಟೆಲ್ಲ ಸೀನ್ ಇಲ್ಲ ಅಂತೀಯಾ? ನಿಜ ಫ್ರೆಂಡ್ಸ್, ಈ ಬಾಹುಬಲಿ ಎಲ್ಲ ಫಿಲಮಲ್ಲೇ, ರಿಯಲ್ ಲೈಫಲ್ಲಿ ಇರಲ್ಲ. ಯಾರು ಬಾಹುಬಲಿ ಅಂತ ಗಂಡನ ಹುಡ್ಕಕ್ಕೆ ಹೋಗ್ಬೇಡಿ, ರಿಯಲ್ ಲೈಫಲ್ಲಿ ಬಾಹುಬಲಿ ಗಂಡ ಸಿಗಲ್ಲ. ಅಯ್ಯೋ ದೇವ್ರೆ, ಡೈಲಿ ಗುಡುಗಿ ಗುಡುಗಿ ಆಸೆ ಇಡ್ಸೋದೇ ಆಯಿತು. ಮಳೆ ಅಂತೂ ಇಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಮಳೆ ಬರ್ತಿದೆ, ನಮ್ಮ ಮನೆ ಹತ್ರ ಮಳೆ ಬರ್ತೈತೆ ಅಂತವ್ರೆ, ಹೊಟ್ಟೆ ಉರ್ಸ್ತಾರೆ. ಕಪ್ಪು ಮೋಡ ಇರ್ತೈತೆ ಫ್ರೆಂಡ್ಸ್, ಇನ್ನೇನು ಮಳೆ ಬಂತು ಅನ್ನೋಷ್ಟರಲ್ಲಿ ಬೆಂಗಳೂರು ಕಡೆ ಹೋಗ್ತೈತೆ. ಬೆಂಗಳೂರಲ್ಲಿ ಮಳೆ ಬೆಳೆ ಎಲ್ಲ ಜಾಸ್ತಿ ಬೆಳೆಸ್ಬೇಕಲ್ಲ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಇದು ಹೊಸ ಡ್ರೆಸ್ಸು. ಇದೇ ಥರ ಯಾಮರ್ಸ್ತಾ ಇದ್ದೀನಿ ನಿಮ್ಮನ್ನು 6 ವರ್ಷದಿಂದ ಹೊಸ ಡ್ರೆಸ್ ಹೊಸ ಡ್ರೆಸ್ ಅಂದ್ಕೊಂಡು. ಯಾಕಂದರೆ ತಗೊಂಡು 6 ವರ್ಷ ಆಯ್ತು. ನನ್ನ ಬರ್ತಡೇಗೆ ಶಿವ ಫಸ್ಟ್ ಟೈಮು, ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಸೆಲೆಬ್ರೇಟ್ ಮಾಡಿದ್ದು, ಕೇಕ್ ಕಟ್ ಮಾಡಿ ಬರ್ತಡೇ ಮಾಡಿದ್ದು. ಅವಾಗ ಈ ಥರ ಗೌನ್ ತಗೊಬಂತು. ನನಗೆ ಈ ಗೌನ್ ಅವಾಗ ಸಖತ್ ಇಷ್ಟ ಆಗ್ತಾಯಿತ್ತು, ಯಾಕಂದರೆ ಅವಾಗ ಸ್ವಲ್ಪ ಸಣ್ಣಕ್ಕಿದೆ, ಅದಕ್ಕೆ ಇಷ್ಟ ಆಗ್ತಾಯಿತ್ತು. ಇವಾಗ ದಪ್ಪಾಗಿದ್ದೀನಿ, ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂದ್ಕೊಂಡಿದ್ದೀನಿ. ರೀಲ್ಸ್ ಮಾಡೋಣ ಅಂತ ಹಾಕ್ಕೊಂಡೆ, ಕರೆಂಟು ಎಕ್ಕುಟ್ಟೋಯ್ತು. ಮಳೆ ಬೇರೆ ಎದ್ದೈತೆ, ಬೈ ಚಾನ್ಸ್ ಮಳೆ ಬಂದರೆ ಇವತ್ತು ಪೂರ್ತಿ ಕರೆಂಟ್ ಇಲ್ಲ. ನನ್ನ ಗೌನ್ ಹಾಕ್ಕೊಂಡು ವೇಸ್ಟ್ ಆಯಿತು ಅಂತ ಒಂದು ಕಡೆ, ಪರವಾಗಿಲ್ಲ ಗೌನ್ ಹಾಕ್ಕೊಂಡಿರೋ ಖುಷಿಗೆ ಪೂಜೆ ಮಾಡೋಣ ಅಂತ ಸಂಜೆ ಆಯಿತು, ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಪೂಜೆ ಮಾಡೋಣ.
ಕರೆಂಟ್ ಬಂದಮೇಲೆ ದೀಪ ಹಚ್ಚೋಣ ಅಂತ ವೆಯ್ಟ್ ಮಾಡಿದೆ. 6 ಗಂಟೆ ಆದರೂ ಕರೆಂಟ್ ಬಂದಿಲ್ಲ. ಅದಕ್ಕೆ ಕರೆಕ್ಟಾಗಿ ಸಂಜೆ 6 ಗಂಟೆಗೆ ದೀಪ ಹಚ್ಚಿದೆ. ಶಿವ ವೀಡಿಯೋ ಮಾಡ್ತಿರೋದು, ಅದಕ್ಕೆ ಆ ಥರ ಕಾಣಿಸ್ತಿದೆ.
8 ಗಂಟೆ ಕರೆಂಟ್ ಬಂದೈತೆ, ಕೇಬಲ್ ತೆಗ್ದವ್ರೆ. Very very good news.
ಊಟ ಅದೈತೆ ಫ್ರೆಂಡ್ಸ್, ಬೆಂಡೆಕಾಯಿ ಸಾರು ಮುದ್ದೆನೇ ಬೆಳಗ್ಗೆ ತಂಗ್ಳೆ ತಿನ್ನಿಸ್ಬೇಕು ಶಿವಕುಮಾರ್ಗೆ. ಪಾಪ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಅಡುಗೆ ಮಾಡೋಕ್ಕಾಗಲ್ಲ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಟರ್ಗೆ ಯಾರೆಲ್ಲ ವಿಡಿಯೋ ನೋಡಿದರೆ thank you so much. Bye bye friends.